ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಪುಣ್ಯಕ್ಷೇತ್ರವಾದ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ಇದಿರೋದು ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ. ಇವಾಗ ನಾವು ಹೇಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳ್ತೀನಿ. ಸಿಗಂದೂರು ಹೋಗ್ಬೇಕಂದ್ರೆ ಫಸ್ಟು ನಾವು ಲಾಂಚ್ ಮುಖಾಂತರ ಹೋಗಬೇಕು. ನೋಡಿ, ಇಲ್ಲಿ ಬ್ರಿಡ್ಜ್ ಕೂಡ ಆಗ್ತಾ ಇದೆ. ಸೊ ನಾನು ನನ್ನ ಫ್ರೆಂಡು ಲಾಂಚಿಗೆ ಹೋಗ್ತಾ ಇದ್ದೀವಿ ಇವಾಗ. ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಅಮ್ಮನವ್ರ ಹತ್ರ ನಾವು ಭಕ್ತಿಯಿಂದ, ಒಳ್ಳೆ ಮನಸ್ಸಿನಿಂದ ನಾವು ಏನೇ ಕೇಳಿಕೊಂಡ್ರು ನೆರವೇರುತ್ತೆ. ದೇವರ ದರ್ಶನ ಎಲ್ಲ ಆದಮೇಲೆ ಅಲ್ಲೇ ಪ್ರಸಾದ ಮಾಡಿಕೊಂಡು ಹಾಗೆ ಹೊರಗೆ ಬಂದು ಒಂದು ಲೋಟ ಜ್ಯೂಸ್ ಕುಡಿದು ಮತ್ತೆ ಊರಿಗೆ ಹೋಗೋಕ್ಕೆ ರೆಡಿ ಆದ್ವಿ. ಇಲ್ಲಿ ನೋಡ್ಬೋದು ನೀವು, ಊರಿಗೆ ಹೋಗೋಕ್ಕೆ ಬಸ್ ವ್ಯವಸ್ಥೆ ಹಾಗೂ ಟ್ಯಾಕ್ಸಿ ವ್ಯವಸ್ಥೆ ಕೂಡ ಇದೆ.